ಸುಮ್ಮನೆ ನಿಂತಿದ್ರೆ ಆಗತ್ತಾ? ಅದೇನೋ ಪೂಜೆನೋ ವ್ರತನೋ, ಹೇಗಿರೋ ಗೊಂಬೆಗಳನ್ನ ಜೋಡ್ಸಾಗಿದೆ, ಹೋಗ್ಲಿ ಪೂಜೆ ಮಾಡ್ಕೊಳ್ಳಿ ಬಿಡಿ.
ಏ, ಆಗಲ್ಲ ಆಗಲ್ಲ. ಏ ಮೀನಾ, ಅಲ್ಲಿರೋ ಬೊಂಬೆ ಒಂದಾದ್ರೂ ನೀನು ಮುಟ್ಬೇಕಂತಲ್ಲ, ಹವಾಮಾನ ವಾತಾವರಣ ಎಲ್ಲ ಬದಲಾಗೋಗುತ್ತೆ ಹೇಳ್ತಾ ಇದ್ದೀನಿ. ಮನೋಜನಿಗೆ ಇಷ್ಟ ಇಲ್ಲ ಅಂದಮೇಲೆ ಈ ಮನೆಯಲ್ಲಿ ಹಬ್ಬ ನಡೆಯೋ ಹಾಗಿಲ್ಲ ಅಷ್ಟೇ. ಹಾ.
ನಿನ್ಗೇನಾದ್ರೂ ಬುದ್ಧಿ ಇದೆಯಾ ಸ್ವಲ್ಪನಾದ್ರೂ?
ಅಯ್ಯೋ
ಯಾಕಮ್ಮ ಯಾಕಮ್ಮ ಪಾಪ ಈ ಹುಡುಗಿ ಮೇಲೆ ಯಾವಾಗಲೂ ಜಗಳಕ್ಕೆ ಹೋಗ್ತೀಯ ನೀನು?
ಮನೋಜ್,
ಏನಾಯ್ತು ನಿಮ್ಗೆ?
ಜ್ಞಾನೋದಯ.
ಆಸೆ ಆಸೆ ಆಸೆ.